ಆಳವಿಲ್ಲದ ಸಮುದ್ರ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸಬಲ್ಲ ದೇಶದ ಮೊದಲ Anti – Submarine ಯುದ್ಧ ನೌಕೆ ಐಎನ್ಎಸ್ ಅರ್ನಾಲಾವನ್ನು ವಿಶಾಖಪಟ್ಟಣದಲ್ಲಿಂದು ವಿಧ್ಯುಕ್ತವಾಗಿ ನೌಕಾಪಡೆಗೆ ಸೇರ್ಪಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಕ್ಷಣಾ ಪಡೆಗಳ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಸೇರಿದಂತೆ ನೌಕಾಪಡೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಜನರಲ್ ಅನಿಲ್ ಚೌಹಾಣ್, ದೇಶದ ಸಮುದ್ರ ಪ್ರದೇಶಗಳ ರಕ್ಷಣೆ ಹಾಗೂ ಶತ್ರುಗಳ ಪತ್ತೆ ಕಾರ್ಯಾಚರಣೆಗಳಲ್ಲಿ ಐಎನ್ಎಸ್ ಅರ್ನಾಲಾ ಪ್ರಮುಖ ಪಾತ್ರ ವಹಿಸಲಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಒಳಗೊಂಡಿರುವ Anti – Submarine ಯುದ್ಧ ನೌಕೆ ಭಾರತದ ನೌಕಾಪಡೆಯ ಬಲವನ್ನು ಹೆಚ್ಚಿಸಲಿದೆ ಎಂದರು. ಐಎನ್ಎಸ್ ಅರ್ನಾಲಾ ನೌಕೆಯನ್ನು ಶೇಕಡ ಎಂಬತ್ತರಷ್ಟು ದೇಶೀಯವಾಗಿ ನಿರ್ಮಿಸಲಾಗಿದೆ. ಇದು ಆಳವಿಲ್ಲದ ಸಮುದ್ರ ಪ್ರದೇಶಗಳಲ್ಲಿ ಕಣ್ಗಾವಲು, ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆಗಳಿಗೆ ಮೀಸಲಾಗಿರುತ್ತದೆ ಎಂದು ತಿಳಿಸಿದರು.